ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಕೆಮ್ಮು, ಶೀತ, ನೆಗಡಿ, ಕಫಾಗೆ ಒಂದು ರೆಮಿಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಹೆಲ್ತಿಯಾಗಿರುತ್ತೆ ಮತ್ತು ತುಂಬಾ ಒಳ್ಳೆಯದು ಇದು. ಆದರೆ ಈ ಕಷಾಯನ ಮಾಡಿಕೊಡುವಾಗ ಮಕ್ಳಿಗೆ ಮಾತ್ರ ಒಂದು ಸ್ವಲ್ಪ ಶುಂಠಿ ಹಾಕಿ ಒಂದು ಅರ್ಧ ಮೆಣಸು ಹಾಕಿ ಸಾಕು. ಯಾಕಂದರೆ ಖಾರ ಇರುತ್ತಲ್ವ, ಮಕ್ಕಳು ತಡ್ಕೊಳಲ್ಲ. ನಾನು ಮೊದಲು ಸ್ಟವ್ ಹಚ್ಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ಹಾಲು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಆಗೋಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲಿಗೆ ನಾನು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಒಂದು ಇಂಚಷ್ಟು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ತುಳಸಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ತುಳಸಿ ಎಲ್ಲರ ಮನೆಯಲ್ಲೂ ಬೆಳೆದೇ ಇರುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೆಣಸನ್ನ ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಆದರೆ ಜಾಸ್ತಿನೂ ಪೌಡ್ರ್ ಮಾಡಬಾರ್ದು ಮೆಣಸನ್ನ, ಒಂದು ಸ್ವಲ್ಪ ತರ್ತರಿಯಾಗೇ ಇರಬೇಕು. ಆ ರೀತಿ ಇದನ್ನು ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನು ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು ನೀವು. ಈ ಅರ್ಧ ಹಾಲಿದ್ದರೆ ಅದರಲ್ಲಿ ಕಾಲು ಭಾಗ ಆಗಬೇಕು, ಆ ರೀತಿ ಕುದಿಸ್ಕೊಳ್ಳೋಣ. ಈ ರೀತಿ ನೋಡಿ, ಹೀಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅರಿಶಿನ ಒಂದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್. ಎಂಥ ಕೆಮ್ಮು, ನೆಗಡಿ, ಶೀತ ಇದಿದ್ರೂ ಎಲ್ಲ ಹೋಗ್ಬಿಡುತ್ತೆ, ಅಷ್ಟು ಒಳ್ಳೆಯದು. ಕಫ ಇದ್ದರೂ ಹೋಗ್ಬಿಡುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಕುದಿಸ್ಕೊಂಡಾಗಿದೆ. ಈಗ ಸೋಸ್ಕೊಳ್ಳೋಣ. ಇವಾಗ ಕಷಾಯ ರೆಡಿಯಾಗಿದೆ, ಹಾಲಿನ ಕಷಾಯ ರೆಡಿಯಾಗಿದೆ. ಇದನ್ನು ಕುಡಿದ್ರೆ ನೀವು ಬೆಳಗ್ಗೆನೇ ಹಾಳೊಟ್ಟೆಗೆ ಕೆಮ್ಮು, ಕಫ, ಕೋಲ್ಡು ಎಲ್ಲ ಕಡಿಮೆ ಆಗುತ್ತೆ. ನೀವು ದಿನಕ್ಕೆ ಒಂದು ಎರಡು ಸಲ ಆದರೂ ಮಾಡ್ಕೊಂಡು ಕುಡೀರಿ ಇದನ್ನು. ಒಂದು ತ್ರೀ ಡೇಸ್ ಕುಡೀರಿ, ನಿಮಗೆಲ್ಲ ಕಡಿಮೆ ಆಗಿಬಿಡುತ್ತೆ. ಕೆಮ್ಮು, ಕಫ, ಕೋಲ್ಡು ಎಲ್ಲ ಕಡಿಮೆ ಆಗುತ್ತೆ. ಬಿಸಿ ಬಿಸಿಯಾಗಿ ಕುಡಿಬೇಕು, ಆರೋಗಿರೋದು ಕುಡಿಬಾರ್ದು ನೀವು. ಬಿಸಿ ಬಿಸಿಯಾಗಿರಬೇಕು ನೀವು ಕುಡಿಯುವಾಗ, ಆ ರೀತಿ ಮಾಡ್ಕೊಂಡು ಕುಡೀರಿ. ಗಂಟ್ಲಿಗೆ ಸ್ವಲ್ಪ ಬಿಸಿ ಆಗಬೇಕು, ಆ ರೀತಿ ಮಾಡ್ಕೊಂಡು ಕುಡೀರಿ. ನೋಡಿ, ಇವಾಗ ರೆಡಿಯಾಗಿದೆ, ಹಾಲಿನ ಕಷಾಯ ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಹಾಕಿ ಹೇಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.